ಆತ್ಮೀಯ ಗಜಲ್ ಪ್ರಿಯರಿಗೆ ನಮಸ್ಕಾರಗಳು. ಪುನಃ ತಮ್ಮನ್ನು ನನ್ನ ಗಜಲ್ಗಳ ಗುಚ್ಛ ಸಂಚಿಕೆ 5ಕ್ಕೆ ಸ್ವಾಗತ ಕೋರುತ್ತೇನೆ. ಸಾಹಿರ್ ಲುಧಿಯಾನಿಯವರ ಗಜಲ್ಗಳನ್ನೇ ಮುಂದುವರಿಸಿದ್ದೇನೆ. ಅದರ ರೂಪಾಂತರ ಜೊತೆಗೆ ಅದೇ ಹಿನ್ನೆಲೆಯಲ್ಲಿ ನಾನು ರಚಿಸಿದಂತಹ ಗಜಲನ್ನ ತಮ್ಮ ಮುಂದೆ ಇಡ್ತಾ ಇದ್ದೇನೆ. ದಯವಿಟ್ಟು ತಮಗ ಲೈಕ್ ಬಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇದೇ ರೀತಿಯಾಗಿ ನನಗೆ ಪ್ರೋತ್ಸಾಹ ಕೊಡುವುದರಿಂದ ಇನ್ನೂ ಹೆಚ್ಚು ಗಜಲ್ಗಾರರ ಗಜಲ್ಗಳನ್ನು ತಮ್ಮ ಮುಂದೆ ಈ ರೀತಿಯಾಗಿ ನಾನು ಪ್ರಸ್ತುತ ಮಾಡ್ತಾ ಹೋಗಬೇಕು. ಇಲ್ಲಿವರೆಗೆ ಪ್ರೇಮ, ಪ್ರೀತಿ, ಸಮಾಜ, ಸಮಾಜದ ನಿಲುವು, ಪ್ರೇಮ ಕುರಿತು ಇವುಗಳ ಬಗ್ಗೆ 4 ಗಜಲ್ಗಳನ್ನು ಹೇಳೋಣ. ಸಾಹಿರರ ಈ 5ನೇ ಗಜಲ್ ಏನಿದೆ, ಇದು ಮನುಷ್ಯನ ಬದುಕಿಗೆ ಸಂಬಂಧಪಟ್ಟಂತಹ ಗಜಲ್. ಮನುಷ್ಯನ ಬದುಕು ಒಂದು ಒಗಟು, ಬಿಡಿಸಲಾರದ ಗಂಟು, ಒಂದು ರಹಸ್ಯ. ಅದು ರಹಸ್ಯದಿಂದ ಪ್ರಾರಂಭವಾಗ್ತದೆ, ರಹಸ್ಯದಲ್ಲೇ ಕೊನೆಗೊಳ್ಳುತ್ತದೆ. ಮನುಷ್ಯನ ಜೀವನವು ಒಂದು ಒಗಟು, ಅದು ಯಾವ ಮುಸುಕಿನಿಂದ ಬರುವುದು, ಯಾವ ಮುಸುಕಿನತ್ತ ಹೋಗುವುದು ಯಾರಿಗೂ ತಿಳಿಯದ ಆಟ. ತಾನು ಯಾವ ಮಾರ್ಗದಿಂದ ಬಂದನು, ಯಾವ ಮಾರ್ಗದತ್ತ ಹೋಗುವನು ಅದು ಮನುಷ್ಯನಿಗೆ ತಿಳಿದಿಲ್ಲ. ಎಲ್ಲವೂ ಕಾಲನ ಕ್ಷಣದ ಆಟ. ಯಾವಾಗ ಏನು ಬದಲಾಗುವುದು ತಿಳಿಯದು. ಇಲ್ಲಿ ಎಲ್ಲವೂ ನೆಪ ಮಾತ್ರ. ನಾವೆಲ್ಲರೂ ಆಡಿಸುವವನ ಸೂತ್ರದ ಗೊಂಬೆಗಳು. ನಾವೆಲ್ಲರೂ ಆಡಿಸುವವನ ಸೂತ್ರ ಗೊಂಬೆಗಳು. ಅವನ ಆಟಕ್ಕೆ ಕೊನೆಯಿಲ್ಲ. ಬದುಕು ಹೇಗಿದೆ ಅಂದ್ರೆ ಮನುಷ್ಯನ ಬದುಕು ಹೊಗೆ ಮಂಜ ಕವಿದಂತಹ ಒಂದು ಮುಸುಕು. ಅಲ್ಲಿಂದ ಅಂದ ಅದು ಒಂದು ಅಜ್ಞಾತ ಸ್ಥಳ, ಯಾರಿಗೂ ಗೊತ್ತಿಲ್ಲ ಅದು. ನಾವು ಎಲ್ಲಿಂದ ಬರ್ತೇವೆ, ಕೊನೆಗೆ ಎಲ್ಲಿ ಹೋಗ್ತೀವಿ, ಈ ಹಿನ್ನೆಲೆ ಇಟ್ಕೊಂಡು ಸಾಹಿರರು ಈ ಗಜಲನ್ನ ಬರೆದಿರುವರು. ಸಾಹಿರರ ಗಜಲದ ಮೊದಲನೇ ದ್ವಿಪಂಕ್ತಿ. ಸಂಸಾರ ಕಿ ಹರ್ ಶೈಕಾ, ಸಂಸಾರ ಕಿ ಹರ್ ಸೈಕಾ, ಇತನಾ ಹಿ ಫಸಾನಾ ಹೈ, ಇತನಾ ಹಿ ಫಸಾನಾ ಹೈ, ಏಕ್ ಧುಂದ್ ಸೆ ಆನಾ ಹೈ, ಏಕ್ ಧುಂದ್ ಮೇ ಜಾನಾ ಹೈ, ಏಕ್ ಧುಂದ್ ಸೆ ಆನಾ ಹೈ, ಏಕ್ ಧುಂದ್ ಮೇ ಜಾನಾ ಹೈ. ಅದರ ಒಂದು ರೂಪಾಂತರವನ್ನು ಕನ್ನಡದಲ್ಲಿ ನಾನು ಹೀಗೆ ಮಾಡಿರುವೆ. ಈ ಬದುಕಿನ ಪ್ರತಿಯೊಂದರದ, ಈ ಬದುಕಿನ ಪ್ರತಿಯೊಂದರದ ಮಗ್ಗಲು ಮಗ್ಗಲುಗಳ ಕತೆ ಇಷ್ಟೇ, ಮಗ್ಗಲು ಮಗ್ಗಲುಗಳ ಕತೆ ಇಷ್ಟೇ. ಒಂದು ಮುಸುಕಿನಿಂದ ಮತ್ತೊಂದು ಮುಸುಕಿನಂತ ಹೋಗು ಕತೆ ಇಷ್ಟೇ, ಮತ್ತೊಂದು ಮುಸುಕಿನಂತ ಹೋಗು ಕತೆ ಇಷ್ಟೇ. ಇಲ್ಲಿ ನೋಡಿ, ಫಸಾನ ಮತ್ತು ಜಾನ ಇವು ಕಾಫಿಯಾ ಇವೆ, ಹೈ ಹೈ ಏನಿದೆ ರದೀಫ್ ಇದೆ. ಅದೇ ಕನ್ನಡದಲ್ಲಿ ಕತೆ ಕತೆ ಇದು ಕಾಫಿಯಾ ಇದೆ, ಇಷ್ಟೇ ಇಷ್ಟೇ ಇದು ರದೀಫ್ ಇದೆ. ಸಾಹಿರ್ ಲುಧಿಯಾನಿಯವರ ಇದೇ ಗಜಲದ ಮುಂದಿನ ದ್ವಿಪದಿ, ये राह कहाँ से है, ये राह कहाँ से है, ये राह कहाँ तक है, ये राह कहाँ से है, ये राह कहाँ तक है, ये राज कोई राही समझा है, ये राज कोई राही समझा है, न जाना है, न जाना है. ಅದನ್ನೇ ನಾನು ಈ ರೀತಿಯಾಗಿ ರೂಪಾಂತರಿಸಿರುವೆ ಕನ್ನಡದಲ್ಲಿ. ಈ ಹಾದಿಯು ಬಂದಿತು ಎಲ್ಲಿಂದ, ಈ ಹಾದಿಯು ಬಂದಿತು ಎಲ್ಲಿಂದ, ಈ ಹಾದಿಯು ಹೋಗುವುದು ಎಲ್ಲಿಯವರೆಗೆ, ಈ ಹಾದಿ ಹೋಗುವುದು ಎಲ್ಲಿಯವರೆಗೆ, ಯಾರಿಗೂ ತಿಳಿಯದ, ಯಾರಿಗೂ ತಿಳಿಯದ ದಾರಿ ಹೋಗನಿಗೂ ತಿಳಿಯದಿ, ದಾರಿ ಹೋಗುವವನಿಗೂ ತಿಳಿಯದಿ ರಹಸ್ಯ, ತಿಳಿಯದಿ ರಹಸ್ಯ, ಗಾತೆ ಇಷ್ಟೇ, ಗಾತೆ ಇಷ್ಟೇ. ಸಾಹಿರರ ಗಜಲದ ಮುಂದಿನ ದ್ವಿಪದಿ, ಏಕ್ ಫಲ್ ಕಿ ಪಲಕ್ ಪೇ ಹೈ, ಏಕ್ ಪಲ್ ಕಿ ಪಲಕ್ ಪೇ ಹೈ ठहरी हुई दुनिया, एक पल की पलक पे है ठहरी हुई दुनिया, एक पल झपकने से हर खेल सुहाना है, एक पल झपकने से, एक पल की झपकने से हर खेल सुहाना है, हर खेल सुहाना है. ಅದನ್ನೇ ನಾನು ಕನ್ನಡದಲ್ಲಿ ಈ ರೀತಿಯಾಗಿ ರೂಪಾಂತರಿಸಿವೆ. ಒಂದು ರೆಪ್ಪೆ ಪಿಡಿಸುವ ಕ್ಷಣದ ಮೇಲೆ ನಿಂತಿರುವುದು ಈ ಜಗತ್ತು. ಒಂದು ರೆಪ್ಪೆ ಪಿಡಿಕಿಸುವ ಕ್ಷಣದ ಮೇಲೆ ನಿಂತಿರುವುದು ಈ ಜಗತ್ತು. ಒಂದು ರೆಪ್ಪೆ ಪಿಡಿಕಿಸುವ ತನಕ, ಒಂದು ರೆಪ್ಪೆ ಪಿಡಿಕಿಸುವ ತನಕ ಪ್ರತಿ ಆಟವೂ ಹರುಷ, ಪ್ರತಿ ಆಟವೂ ಹರುಷ. ಲೋಕೆ ಇಸ್ತೆ, ಲೋಕೆ ಇಸ್ತೆ. ಮುಂದಿನ ದ್ವಿಪದಿ ಶಾಯರರ ಗಜಲದ ಕ್ಯಾ ಜಾನೆ ಕೋಯಿ ಕಿಸ್ ಪರ್ ಕಿಸ್ ಮೋಡ್ ಪರ್ ಕ್ಯಾ ಬೀತೆ, ಕ್ಯಾ ಜಾನೆ ಕೋಯಿ ಕಿಸ್ ಪರ್ ಕಿಸ್ ಮೋಡ್ ಪರ್ ಕ್ಯಾ ಬೀತೆ, ಇಸ್ ರಾಹ ಮೇ ಐ ರಾಹಿ, ಇಸ್ ರಾಹ ಮೇ ಐ ರಾಹಿ, ಹರ್ ಮೋಡ್ ಬಹಾನಾ ಹೈ, ಹರ್ ಮೋಡ್ ಬಹಾನಾ ಹೈ. ಏನು ತಿಳಿಯದು ಯಾವ ಆಚೆ, ಏನು ತಿಳಿಯದು ಯಾವ ಆಚೆ, ಯಾವ ತಿರುವಲಿ ಏನು ಸಂಭವಿಸುವುದು. ಏನು ತಿಳಿಯದು ಯಾವ ಆಚೆ, ಯಾವ ತಿರುವಲಿ ಏನು ಸಂಭವಿಸುವುದು. ಓ ಪಯಣಿಗನೇ, ಓ ಪಯಣಿಗನೇ, ಈ ಹಾದಿಯ ಪ್ರತಿ ತಿರುವು ಒಂದು ನೆಪ, ಈ ಹಾದಿಯ ಪ್ರತಿ ತಿರುವು ಒಂದು ನೆಪ. ಕೊನೆ ಇಷ್ಟೇ, ಕೊನೆ ಇಷ್ಟೇ. ಶಾಹಿರರ ಗಜಲದ ಕೊನೆ ದ್ವಿಪಂಕ್ತಿ ಅಥವಾ ಕೊನೆ ದ್ವಿಪದಿ. ಹಮ್ ಲೋಗ್ ಖಿಲೋನೆ ಹೈ, ಹಮ್ ಲೋಗ್ ಖಿಲೋನೆ ಹೈ is ಐಸೆ ಖಿಲಾಡಿ ಕಾ, ಹಮ್ ಲೋಗ್ ಖಿಲೋನೆ ಹೈ ಇಕ್ ಐಸೆ ಖಿಲಾಡಿ ಕಾ, ಜಿಸ್ಕೋ ಭಿ ಸದಿಯೋ ತಕ್, ಜಿಸ್ಕೋ ಭಿ ಸದಿಯೋ ತಕ್ ಯೇ ಖೇಲ್ ರಚಾನಾ ಹೈ, ಜಿಸ್ಕೋ ಭಿ ಸದಿಯೋ ತಕ್ ಯೇ ಖೇಲ್ ರಚಾನಾ ಹೈ. ಅದನ್ನೇ ನಾನು ಕನ್ನಡದಲ್ಲಿ ಈ ರೀತಿಯಾಗಿ ರೂಪಾಂತರಿಸಿವೆ. ನಾವೆಲ್ಲರೂ ಆಡುವ ಗೊಂಬೆಗಳು, ಇಂಥ ಗೊಂಬೆಗಳ ಆಡಿಸುವವನ. ನಾವೆಲ್ಲರೂ ಆಡುವ ಗೊಂಬೆಗಳು, ಇಂಥ ಗೊಂಬೆಗಳ ಆಡಿಸುವವನ. ಅವನಿಗೂ ಯುಗಾಂತರತನ, ಅವನಿಗೂ ಯುಗಾಂತರತನ, ಈ ಆಟವ ಸೃಷ್ಟಿಸುವುದಿದೆ, ಈ ಆಟವ ಸೃಷ್ಟಿಸುವುದಿದೆ. ಕತೆ. ಮನುಷ್ಯನ ಬದುಕು ಇದು ಈಶ್ವರ. ನೀವು ಸೃಷ್ಟಿಯನ್ನಿ, ಈಶ್ವರನ್ನಿ, ದೈವನ್ನಿ, ಪ್ರಕೃತಿಯನ್ನಿ, ಬ್ರಹ್ಮಾಂಡನ್ನಿ, ಅದರ ಒಂದು ಸೃಷ್ಟಿ. ಅಲ್ಲಿ ನಿರಂತರವಾಗಿ ಒಂದು ಪ್ರಕ್ರಿಯೆ ನಡೀತಾ ಇದೆ. ಆ ಪ್ರಕ್ರಿಯೆಯಲ್ಲಿ ನಾವು ತೊಡಗಿರ್ತೇವೆ. ನಮ್ಗಿಷ್ಟ ಅರಿವು ಇರ್ತದಲ್ಲ, ನಾವು ಹುಟ್ಟಿದಿಂದ ಸಾಯುವ ತನಕ ಈ ಒಂದು ಅವಧಿಯಲ್ಲಿ ಏನು ಅನುಭವಿಸುತ್ತೇವೆ ಇದರ ಬಗ್ಗೆ ಅಷ್ಟೇ ನಮಗೆ ತಿಳುವಳಿಕೆ ಇರ್ತದೆ. ಹುಟ್ಟು ಪೂರ್ವದಲ್ಲಿ ನಾನೇ ಇದ್ದೆ, ನಾನೆಲ್ಲಿಂದ ಬಂದೆ, ಸತ್ತ ನಂತರ ನಾನೆಲ್ಲಿದ್ದೆ, ನಾನೆಲ್ಲಿಂದ ಬಂದೆ. ಹುಟ್ಟುವ ಪೂರ್ವದಲ್ಲಿನೂ ಏನಿದೆ, ಒಂದು ಕವಿದ ಹೊಗೆ ಮಂಜು ಕವಿದಂತ ಒಂದು ಮುಸುಕು, ಸತ್ತ ನಂತರದೇನಿದೆ ಅದು ಕೂಡ ಹೊಗೆ ಮಂಜಿನಿಂದ ಕವಿದಂತ ಒಂದು ಮುಸುಕು. ಅದು ಏನಿದೆ ಅನ್ನೋದನ್ನ ಇನ್ನೂ ತನಕನು ತತ್ವಜ್ಞಾನಿಗಳಿಗಾಗಲಿ ವಿಜ್ಞಾನಿಗಳಿಗಾಗಲಿ ಏನೋ ಕೆಲವೊಂದು ಊಹೆಗಳನ್ನು ಇಟ್ಕೊಂಡು ಕೆಲವು ವಿಚಾರಗಳನ್ನು ಹೇಳಿರಬಹುದು. ಆದರೆ ಆ ರಹಸ್ಯ ಇನ್ನೂ ತನಕ ತಿಳಿದಿಲ್ಲ. ಅದಕ್ಕೆ ಬದುಕಿನ ರಹಸ್ಯದ ಬಗ್ಗೆ ಸಾಹಿರ್ ಲುಧಿಯಾನಿಯವರು ಈ ರೀತಿಯಾಗಿ ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರಲ್ಲ, ಜಿಸ್ಕೋ ಭಿ ಸದಿಯೋ ತಕ್, ಜಿಸ್ಕೋ ಭಿ ಸದಿಯೋ ತಕ್ ಏ ಖೇಲ್ ರಚನಾ ಹೈ. ದೇವರಿಗೂ ಆ ಸೃಷ್ಟಿಗೂ ಕೂಡ ಇದೇನು ಹುಟ್ಟಿಸೋದು ಸಾಯಿಸೋದು ಹುಟ್ಟಿಸೋದು ಸಾಯಿಸೋದು ಇದೇನಿದೆ ಅಂತ ನಡೀತದಲ್ಲ, ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿದೆ. ಇದು ಒಂದೇ ಆಟ. ಇನ್ನು ಇದೇ ಹಿನ್ನೆಲೆಯಲ್ಲಿ, ಬದುಕಿನ ರಹಸ್ಯದ ಹಿನ್ನೆಲೆಯಲ್ಲಿಯೇ ಸಾಹಿರದ ನೀಡಿದಂಥ ಗಜಲದ ಒಂದು ಚೌಕಟ್ಟೇನಿದೆ ಅದನ್ನೇ ಆಧಾರವಾಗಿಟ್ಕೊಂಡು ನಾನು ಕನ್ನಡದಲ್ಲಿ ನನ್ನದೇ ಆದಂಥ ಒಂದು ಗಜಲನ್ನು ತಮ್ಮ ಮುಂದೆ ಇಡಲಿಕ್ಕೆ ಬಹಳ ಸಂತೋಷ ಅನಿಸ್ತಾ ಇದೆ. ಗಜಲದ ಮೊದಲೇ ದ್ವಿಪದಿ, ಜಗದ ಪರಂಪರೆಗಳ ನಾನಾ ಕಥೆಗಳು ಅಷ್ಟೇ ಇವೆ, ಜಗದ ಪರಂಪರೆಗಳ ನಾನಾ ಕಥೆಗಳು ಅಷ್ಟೇ ಇವೆ, ಕತ್ತಲೆಯಿಂದ ಕತ್ತಲೆ ಕಡೆ ಹೋಗುವ, ಕತ್ತಲೆಯಿಂದ ಕತ್ತಲೆ ಕಡೆ ಹೋಗುವ ಕಥೆಗಳು ಅಷ್ಟೇ ಇವೆ, ಕಥೆಗಳು ಅಷ್ಟೇ ಇವೆ. ಇಲ್ಲಿ ಕತೆಗಳು ಕತೆಗಳು ಅಂತ ಬರ್ತಾವಲ್ಲ, ಇದು ಕಾಫಿಯ ಬರ್ತಿದೆ, ಅಷ್ಟೇ ಇವೆ ಅಷ್ಟೇ ಇವೆ ಅಂತೂ ಪದ್ಧತಿ ಬರ್ತಿದೆ. ಅಂದ್ರೆ ಅಷ್ಟೇ ಇವೆ ಅಷ್ಟೇ ಇವೆಯೋ ಇವು ಪ್ರಾಸಗಳು ಬರ್ತಾವ. ಲಯ ಯಾವ್ದು ಬರ್ತದೆ ಅಂದ್ರೆ ಕತೆಗಳು ಕತೆಗಳು ಅಂತ ಲಯ ಬರ್ತದೆ. ಇನ್ನ ಎರಡನೇ ದ್ವಿಪಂಕ್ತಿ, ಬಂದು ಹೋಗುವ ದಿಸೆ, ಬಂದು ಹೋಗುವ ದಿಸೆ, ದಾರಿ ಪರಿ ಗೊತ್ತಿಲ್ಲದ ನೊಂದ ಬದುಕು, ಬಂದು ಹೋಗುವ ದಿಸೆ ದಾರಿ ಪರಿ ಗೊತ್ತಿಲ್ಲದ ನೊಂದ ಬದುಕು, ಬದುಕಿ ನಡೆದತ್ತ ಹೋಗುವನ ಗತಿಗಳು ಇಷ್ಟೇ ಇವೆ, ಬದುಕಿ ನಡೆದತ್ತ ಹೋಗುವನ ಗತಿಗಳು ಇಷ್ಟೇ ಇವೆ. ಕ್ಷಣದ ಬದುಕು ಕ್ಷಣದಲ್ಲಿ ಹಾರಿ ಹೋಗುವುದು ತಿಳಿಯದೆ, ಕ್ಷಣದ ಬದುಕು ಕ್ಷಣದಲ್ಲಿ ಹಾರಿ ಹೋಗುವುದು ತಿಳಿಯದೆ, ಕ್ಷಣ ಬದಲಾಗುವ ತನ ಎಲ್ಲವೂ ಹಿತಗಳು, ಕ್ಷಣ ಬದಲಾಗುವ ತನ ಎಲ್ಲವೂ ಹಿತಗಳು ಅಷ್ಟೇ ಇವೆ ಅಷ್ಟೇ ಇವೆ. ಯಾವ ಗಳಿಗೆ ಯಾರಿಗೆ ಎಲ್ಲಿ ಪ್ರಳಯ ತರುವುದು ಗೊತ್ತಿಲ್ಲ, ಯಾವ ಗಳಿಗೆ ಯಾರಿಗೆ ಎಲ್ಲಿ ಪ್ರಳಯ ತರುವುದು ಗೊತ್ತಿಲ್ಲ. ಓ ಮಾನವ, ಇಲ್ಲಿ ಎಲ್ಲವೂ ಅನಿರೀಕ್ಷಿತಗಳು, ಇಲ್ಲಿ ಎಲ್ಲವೂ ಅನಿರೀಕ್ಷಿತಗಳು, ಕಷ್ಟೇ ಇವೆ ಕಷ್ಟೇ ಇವೆ.
ಕೊನೆಯ ದ್ವಿಪದಿ, ದೈವದಾಟದ ಗೊಂಬೆಗಳು ನಾವು, ದೈವದಾಟದ ಗೊಂಬೆಗಳು ನಾವು, ಆಡಿಸು ಆಟಗಾರ ಬೇರೆ. ದೈವದಾಟದ ಗೊಂಬೆಗಳು ನಾವು, ಆಡಿಸು ಆಟಗಾರ ಬೇರೆ. ಅರ್ಜುನ ನಿತ್ಯ ಅವನಿಗೂ ಬೇಕು ಈ ಆಟಗಳು ಅಷ್ಟೇ, ಈ ಆಟಗಳು ಅಷ್ಟೇ ಇವೆ, ಈ ಆಟಗಳು ಅಷ್ಟೇ. ಇಲ್ಲಿ ತನಕ ತಾವು ನನ್ನ ಗಜಲನ್ನ, ಈ ವಿಚಾರಗಳನ್ನ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ಇನ್ನು ನಿಮಗೆ ಆರನೇ ಸಂಚಿಕೆಯಲ್ಲಿ ಆರನೇ ಗಜಲನ್ನ, ಸಾಹಿರ್ ಲುಧಿಯಾನವರ ಆರನೇ ಗಜಲ ಮತ್ತು ನನ್ನ ಗಜಲನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ. ತಾವು ಇದನ್ನ ಹಂಚ್ಕೊಂಡಿದ್ರ, ತಮ್ಮ ಸಮಯವನ್ನು ಇದಕ್ಕೇನು ವ್ಯಯ ಮಾಡಿದ್ದೀರಾ, ನಿಮಗೆ ಲೈಕ್ ಆದ್ರೆ ಲೈಕು ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಆದರೆ ನಾನು ಪ್ರತಿಯೊಂದು ನಂದು ಏನು ಗಜಲ್ ಇರ್ತದ ಅಥವಾ ಮತ್ತೆ ಇನ್ಯಾವುದೇ ಕಾರ್ಯಕ್ರಮ ಇದ್ದು ತಮಗೆ ನೇರವಾಗಿ ಬರ್ತಾವ. ಧನ್ಯವಾದಗಳು.